ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಸೊ ನಾಳೆ ಬೆಳಗ್ಗೆ ನಿಮಗೊಂದು ಊರಿಗೆ ಕರ್ಕೊಂಡು ಹೋಗ್ತೀನಿ ನಾನು. ಸೊ ಎಲ್ಲಿಗಂತ ವೀಡಿಯೋನ ಪೂರ್ತಿಯಾಗಿ ನೋಡಿರಿ. ಏನಪ್ಪ ಚುಳುವ ತೊಳ್ಕೊಂಡು ತೋರಿಸ್ಲಿಕತ್ತಾರಂತನ. ಮನೆ ಹತ್ರ ಹಂಗೆ ಒಂದು ಬರ್ಡ್ ಕುಂತಿದ್ದ, ಅದು ಯಾವಾಗ ಭಾಳ ಚೆಂದ ಶಬ್ದ ಮಾಡ್ತಿರ್ತಾರೆ ಡೈಲಿ ಡೈಲಿ ಬೆಳಗ್ಗೆ. ಆ ಬರ್ಡಿಗೂ ಅಳಿಲಿಗೂ ಜಗಳ ನಡೆದಿತ್ತ. ಅದು ಏನಿದ್ವೇನೋ ಗೊತ್ತಿಲ್ಲ, 4-5 ಬರ್ಡು ಮತ್ತು ಒಂದು ಅಳಿಲು ಫುಲ್ ಜಗಳ ಮಾಡಕತ್ತಿದ್ವು. ನೋಡ್ರಿ ಎಷ್ಟು ಸೌಂಡ್ ಮಾಡ್ಲಿಕತ್ತಾವ ಅಂತೇಳಿ. ಸೊ ಫ್ರೆಂಡ್ಸ್, ಯಾವ ಊರಿಗೆ ಬಂದೀನಂದರೆ ನಾನು ನಿಮ್ಮೆಲ್ಲರಿಗೂ ಗುರುಬಲ ಬೇಕಾಗಿತ್ತಂದರೆ ಇಲ್ಲಿ ಈ ಒಂದು ದೇವ್ರಿಗೆ ಹೋಗ್ರಿ ಅಂಥೇಳಿ ಎಲ್ಲರೂ ನಿಮಗೆ ಹೇಳ್ತಾರೆ. ನಾನು ಹೋಗ್ತಾ ಇರೋದು ಇವತ್ತು ದತ್ತಾತ್ರೇಯನ ದೇವಸ್ಥಾನ, ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ ಅಂದರೆ ಎಲ್ಲ ಕಡೆ ಫೇಮಸ್ಸು. ಅದಕ್ಕಿಂತ ಮುಂಚೆ ಇಲ್ಲಿ ಗುಲ್ಬರ್ಗದಲ್ಲಿರೋಂಥ ಶರಣಬಸವೇಶ್ವರ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿಂದ ಸೀದಾ ಗಾಣಗಾಪುರಿಗೆ ಬಂದ್ವಿ. ಗುಲ್ಬರ್ಗದಿಂದ ಸುಮಾರು ಒಂದು 30 ಕಿಲೋಮೀಟ್ರ್ ಆಗುತ್ತಾ. ನೀವೊಂದು ಹಾಫ್ ಆ್ಯನ್ ಅವರಾಗಿ ಬಂದು ತಲುಪ್ತೀರಿ. ಸಾಕಷ್ಟು ಬಸ್ಸು ಇದಾವಲ್ಲಿ. ಆಮೇಲೆ ಇಲ್ಲಿ ಈ ತ್ರಿವೇಣಿ ಸಂಗಮ ಅದ, 3 ನದಿಗಳು ಕಲೀತಾವ. ಹಾಗಾಗಿ ಇಲ್ಲಿ ಭಾಳ ರಶ್ ಇರುತ್ತೆ ಯಾವಾಗೂ ಅಷ್ಟೇ. ಒಂಥರ ಕುಂಭಮೇಳ ಇದ್ದಂಗೆ ಇಲ್ಲಿ ಯಾವಾಗೂ. ಸೊ ಇಲ್ಲಿ ನದಿ ನೀರು ಮೂರು ಇದು ಇರೋದ್ರಿಂದ ಸೊ ಪೂಜೆ ಮಾಡ್ತಾರೆ, ಸಾಕಷ್ಟು ಏನೇನೋ ದಾನ ಮಾಡ್ತಾರೆ. ಸಾಕಷ್ಟು ಯಾವಾಗ ನೋಡಿದ್ರು ಪೂಜೆ ಪುನಸ್ಕಾರ ನಡೀತಾನೆ ಇರ್ತವೆ ಇಲ್ಲಿ. ಹಾಗೆ ಇಲ್ಲೊಂದು ಸ್ವಲ್ಪ ನಾನು ಭೇಟಿ ಕೊಟ್ಟು ದರ್ಶನ ಮಾಡ್ಕೊಂಡು ಬರಮ್ಮ ಅಂಥೇಳಿ ಹೋಗಿದ್ದೆ. ಈ ದೇವಸ್ಥಾನ ಕಡೆ ನೀವು ಯಾರನ್ನ ಬಂದ್ರಿ ಅಂತಂದರೆ ಇಲ್ಲಿ ಒಂದಿಷ್ಟು ಪೂಜೆಗಳನ್ನು ಮಾಡಿಸ್ತಾರೆ, ನೀವು ನೋಡಿರಿ. ಆಮೇಲೆ ಪೂಜೆಗಳನ್ನ ಮಾಡಿದ್ಮೇಲೆ ನಿಮಗೊಂದು ವಿಶೇಷ ತೋರಿಸ್ತೀನಿ. ಇಲ್ಲಿ ದೆವ್ವಗಳು ಬಿಡಿಸ್ತಾರೆ. ದೆವ್ವಗಳು ಅಲ್ಲೇ ಒಂಥರ ವರ್ತನೆ ಮಾಡ್ತಿರ್ತಾರೆ, ಸ್ಪೆಷಲಿ ಮಹಿಳೆಯರು. ನಿಮಗೆ ಅದನ್ನು ತೋರಿಸ್ತೀನಿ, ವಿಡಿಯೋ ಪೂರ್ತಿಯಾಗಿ ನೋಡಿರಿ. ಇಲ್ಲಿ ತ್ರಿವೇಣಿ ಸಂಗಮದ ಹತ್ರ ಹೋಗ್ತಾ ಇದ್ದಂಗೆ ಎಲ್ಲರೂ ನಿಮಗೆ ಈ ಹಣ್ಣು, ದೀಪ, ಬತ್ತಿ, ಎಣ್ಣೆ ಇಟ್ಕೊಂಡು ಕಾಯ್ತಿರ್ತಾರೆ, ನಿಮ್ಗೆ ತೊಗೊಳ್ಳಿ ತೊಗೊರಿ ತೊಗೊರಿ ಅಂಥೇಳಿ. 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ತನಕ ಚಾರ್ಜ್ ಮಾಡ್ತಾರೆ ಒಳಗೆ ಏನೇನು ಇಟ್ಟಿರ್ತಾರೆ ಅದ್ರ ಮೇಲೆ. ಅಲ್ಲಿಂದ ದೀಪ ತಂದು ಕಡ್ಡಿ ಡಬ್ಬಿನೂ ಅವರೇ ಕೊಟ್ಟಿದ್ದರು. ಹಚ್ಚೋಷ್ಟಿಗೆ ಎಷ್ಟು ಲೇಟ್ ಆಯಿತು, ಬಟ್ ಕೊನೆಗೆ ಹತ್ತಿತು. ಭಾಳ ಗಾಳಿ ಇತ್ತು, ಹತ್ತಲಾಗಿತ್ತು. ಸೊ ಕೊನೆಗೆ ದೀಪ ಹತ್ತಿತ್ತು. ದೀಪ ಹತ್ತಿದ ಮೇಲೆ ಅದನ್ನು ನಾನು ಅಲ್ಲೇ ನದಿಗೆ ಬಿಟ್ಟು ಒಂದು ಸ್ವಲ್ಪ ಅಲ್ಲೇ ಒಂದು ಸ್ವಲ್ಪ ನಿಂತು ನೋಡ್ಕೊಂಡು ಈ ಕಡೆ ನಾವು ದೇವರು ಇದಕ್ಕೆ ಬಂದ್ವಿ. ಸೊ ಹತ್ಲಿಕ್ಕೆ ಭಾಳ ಟೈಮ್ ತಗೋತು, ಹಾಗಾಗಿ ನಾನು ಬುಟ್ಟಿನಾಗ ಇಟ್ಟೇನೆ ಹಚ್ಚಾಕತ್ತಿದ್ದೆ ಅದನ್ನು. ಯಾಕಂದರೆ ಗಾಳಿ ಇದ್ದಿದ್ದರಿಂದ ನೋಡಿರಿ ಎಷ್ಟು ನೀರೆಲ್ಲ ಅರಳಿಕತ್ತಾವ ಎಲ್ಲ ಕಡೆ ಅಂಥೇಳಿ.
ಎಷ್ಟು ಪ್ರಯತ್ನ ಪಡಕತ್ತಿದ್ದೆ ನಾನು ಹಚ್ಚಕ್ಕಂದರೆ, ಎಷ್ಟು ಸತಿ ಅದನ್ನು ಟ್ರೈ ಮಾಡಿ ನಾನು. ಹತ್ತಿತ್ತು ಮತ್ತು ಆರ್ತಿತ್ತು, ಹತ್ತಿತ್ತು ಮತ್ತು ಆರ್ತಿತ್ತು. ಹಾಗಾಗಿ ಫೈನಲಿ ಸ್ವಲ್ಪ ಪ್ರಯತ್ನ ಪಟ್ಟ ಮ್ಯಾಗ ಚೆಂದಾಗಿ ಹತ್ತದ ಫ್ರೆಂಡ್ಸ್. ಅದು ಹತ್ತದ ಮೇಲೆ ನೋಡಿರಿ, ಒಂದು ಸತಿ ಹತ್ತದ ಮ್ಯಾಗಂತೂ ಗಾಳಿ ಇದ್ದರೂ ಆರಲ್ಲ, ಅಷ್ಟು ದೊಡ್ಡದಾಗಿ ನಾನು ಕುಂಕುಮ ಅರಿಶಿನ ಅದೆಲ್ಲ ಕೊಟ್ಟಿರ್ತಾರೆ ಅವರು. ಸೊ ಅಲ್ಲೇ ಒಂದು ಸ್ವಲ್ಪ ಪೂಜೆ ಮಾಡಿಕೊಂಡು ಬುಟ್ಟಿನ ವಾಪಸ್ ಕೊಡ್ಬೇಕು ಅವರಿಗೆ. ಹಂಗಾಗಿ ಅದನ್ನೇ ನಾನು ಈ ಥರ ನೋಡಿ ಕಳಿಸ್ದೆ. ಒಂದು ಸತಿ ಹತ್ತಿತ್ತಂದ್ರೆ ಆರೋದಿಲ್ಲ, ಅಷ್ಟು ಚೆನ್ನಾಗಿ ನೀರಿನಾಗ ಅದು ಹೋಗ್ತಾಯಿತ್ತು. ಅಲ್ಲಿ ನಾನು ಮತ್ತು ನನ್ನ ಫ್ರೆಂಡ್ ಹೋಗಿದ್ವಿ. ಸೊ ನಮ್ಮ ಫ್ರೆಂಡ್ ಯಾರಂತ ನಿಮ್ಗೆ ತೋರಿಸ್ತೀನಿ ಮುಂದಿನ ವೀಡಿಯೋನಾಗ ನೋಡಿರಿ.
पण भिजली ना त्यांची. ओ भाजेल भाजेल.
ಸೊ ಅವ್ರ ಮಗ ನಾವು ಎಲ್ಲರೂ ಹೋಗಿದ್ವಿ. ಸೊ ತ್ರಿವೇಣಿ ಸಂಗಮದಾಗ ಎಲ್ಲರೂ ಭಾಳ ಜನ ಸ್ನಾನ ಮಾಡ್ತಾರೆ, ಬಂದವರೆಲ್ಲ ಸ್ನಾನ ಮಾಡೇ ಹೋಗ್ತಾರೆ, ಹಾಗೆ ಹೋಗಂಗಿಲ್ಲ. ಆಮೇಲೆ ನೀವು ಬೋಟ್ ತೊಗೊಂಡು ಹೋದ್ರಂದ್ರೆ ಆ ಸೈಡೆಲ್ಲ ಹೋಗ್ಬೋದು, ಆ ಥರ ಒಂದು ವ್ಯವಸ್ಥೆ ಅಲ್ಲದ. ಸೊ ನಾನು ಸುಮಾರು ಸತಿ ಮೊದಲು ಹೋಗ್ತಿದ್ದೆ, ಈಗ ಒಂದು ಹೋಗ್ಲಾರ್ದೆ ಒಂದು 10 ವರ್ಷ ಆಯ್ತು ಅನ್ಕೋತೀನಿ, ಒಂದು 6-7 ವರ್ಷ ಮೇಲಾಯಿತು. ಸೊ ಇವಾಗ ನಾನು ಹೊಂಟೀನಿ. ಸೊ ಇಲ್ಲಿ ನೋಡ್ರಿ, ಫ್ರೆಂಡು ನಾನು ಇಬ್ಬರು ಸೇರಿ ಹೋಗಿದ್ವಿ. ಬೆಂಗಳೂರಿಂದ ನಮ್ಮ ಫ್ರೆಂಡ್ ಬಂದಿದ್ದರು. ತ್ರಿವೇಣಿ ಸಂಗಮದಾಗ ಅಲ್ಲೆಲ್ಲ ಸ್ನಾನ ಮಾಡಿಕೊಂಡು ಒಂದು ಕೈಕಾಲು ಮುಖ ತಗೊಂಡು ಮೇಲೆ ಬಂದಮೇಲೆ ಫುಲ್ ನೋಡ್ರಿ ಎಷ್ಟು ರಶ್ ಅದ ಅಂತೇಳಿ ಅಲ್ಲಿಂದನೇ ನಾವು ನಡ್ಕೊಂಬಂದ್ವಿ. ಅಲ್ಲಿ ಎಲ್ಲ ಈ ಥರ ನೋಡಿರಿ ಪೂಜೆ ಪುನಸ್ಕಾರ ನಡೀತಾ ಇರ್ತಾವೆ, ಈ ಥರ ಎಲ್ಲ ಸೇಲ್ ಮಾಡ್ತಿರ್ತಾರೆ. ನಾನು ಒಂದು ಆಮೆ ಉಂಗುರ ತೊಗೊಂಡಿದ್ದೆ ಇಲ್ಲಿಂದ 10-15 ರೂಪಾಯಿಗೆ, ಸುಮ್ಮನೆ ಇರಲಿ ಅಂತೇಳಿ ನೋಡಿರಿ ಇದನ್ನು ಒಂದು ಉಂಗುರ ತೊಗೊಂಡೆ ನಾನು. ಅಷ್ಟು 15 ರೂಪಾಯಿಗೆ ಒಂದೇನೋ ಕೊಟ್ಟರು, ಅಂದರೆ ಅದೇನು ಗ್ಯಾರಂಟಿ ಇರಲ್ಲ, ಸುಮ್ಮನೆ ಒಂದು 2 ದಿವಸ ಚಂದ ಇರ್ತದೆ ಅಷ್ಟೇ. ಆದರೂ ಒಂದು ಸ್ವಲ್ಪ ದಿವಸ ನಡೀತಾವೆ, ಒಂದು ತಿಂಗಳ ಮೇಲೇ ನಡೀತದೆ ಆಲ್ಮೋಸ್ಟ್. ಸೊ ಅಲ್ಲೇ ನೋಡಿರಿ, ಇಲ್ಲಿಂದನೇ ಹಿಂಗೆ ಹೋದ್ರೇ ಇದು ಗುಡಿ. ಇಷ್ಟೊತ್ತನ ಪೂಜೆ ಏನು ಮಾಡಿಸಿದ್ವಲ್ಲ ಇದು ಗುಡಿ. ಇಲ್ಲಿಂದ ಅಲ್ಲಿ ಕೆಳಗಡೆ ಹೋದರೆ ನಿಮಗೆ ಅಲ್ಲಿ ತ್ರಿವೇಣಿ ಸಂಗಮ ಸಿಗ್ತತೆ. ಸೊ ಇದು ಹೋಗೋವಂಥ ದಾರಿ. ಬಿಸಿಲಿನ ಸಲಕ್ಕೆ ಎಷ್ಟು ವ್ಯವಸ್ಥೆ ಮಾಡ್ಯಾರ ನೋಡಿರಿ ಆ ಕಡೆ ಈ ಕಡೆ ಎಲ್ಲ. ನಾವೇನು ಮುಗಿಸ್ಕೊಂಬಂದ್ವಲ್ಲ, ಮುಗಿಸ್ಕೊಂಡು ಬಂದಮೇಲೆ ನಿಮ್ಗೆ ಒಂದು ರೌಂಡ್ ನಾನು ಹಿಂಗೆ ತೋರ್ಸಕತ್ತೀನಿ ಅಷ್ಟೇ ಇಲ್ಲಿ. ಸೊ ಇಲ್ಲೆಲ್ಲ ಜನ ಕೂತಿರ್ತಾರಪ್ಪ, ಎಷ್ಟು ಪೂಜೆ ಪುನಸ್ಕಾರ ಮಾಡ್ತಿರ್ತಾರೆ ಅಂದರೆ ಅಲ್ಲೆಲ್ಲ ಒಂಥರ ಪೂಜೆ ಮಾಡ್ತಿರ್ತಾರೆ. ಅದು ಏನು ಪೂಜೆ ಅಂತ ನಂಗೆ ಗೊತ್ತಿಲ್ಲ, ಬಟ್ ಭಾಳ ಪೂಜೆ ಮಾಡ್ತಾರೆ. ಅಲ್ಲೆಲ್ಲ ಏನೋ ಪಿಂಡ ಬಿಡೋರು ಇರ್ತಾರೆ ಅಂತ ಹೇಳ್ತಿರ್ತಾರೆ. ಸೊ ಭಾಳಷ್ಟು ಈ ಥರ ಪೂಜೆ ಪುನಸ್ಕಾರಗಳಲ್ಲಿ ನಡೀತಾನೆ ಇರ್ತವೆ. ಸೊ ಇದನ್ನು ಇಲ್ಲಿ ಅಮಾಸಿಗಂತೂ ಕೇಳಬಾರ್ದು ಜನ. ಅಮಾಸಿ ಹುಣ್ಣಿಮೆ ದಿವಸ ಅಂತೂ ಸಿಕ್ಕಾಪಟ್ಟೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಬಂದಿರ್ತಾರೆ. ಆಮೇಲೆ ಸಿಕ್ಕಾಪಟ್ಟೆ ಇಲ್ಲೆಲ್ಲ ಒಂಥರ ವಾತಾವರಣ ಇರುತ್ತೆ. ಸೊ ಇದು ಇಲ್ಲಿಂದ ಈ ತ್ರಿವೇಣಿ ಸಂಗಮದ 2-3 ಕಡೆ ನಿಮ್ಗೆ ಸ್ಟೆಪ್ ಸಿಗ್ತಾವೆ ತಳಗೆ ಹೋಗಲಿಕ್ಕೆ, ಹೋಗಿ ನೀವೆಲ್ಲ ಮಾಡ್ಕೊಂಡು ಅಲ್ಲಿಂದ ಎಲ್ಲ ಮಾಡಿಕೊಂಡು ಮುಂದೆ ಬಂದ್ವಿ.
ಸೊ ಅಲ್ಲಿಂದ.
ಮುಂದೆ ಅಲ್ಲೇ ಈ ತ್ರಿವೇಣಿ ಸಂಗಮ ಬೇರೆ, ಗುಡಿ ಸ್ವಲ್ಪ ದೂರದಾಗ, ಅಂದರೆ ಒಂದು ಅಲ್ಲೇ ವಾಕೇಬಲ್ ಎಲ್ಲ. ಸೊ ಇಲ್ಲಿ ತ್ರಿವೇಣಿ ಸಂಗಮ ಮುಗಿದ್ಮೇಲೆ ಅಲ್ಲಿಂದ ನಾವು ಆ ದಿನ ಸ್ಪೆಷಲ್ ರಂಗೋಲಿ ಹಾಕಿ ವಿಶೇಷ ಪೂಜೆ ಮಾಡಕತ್ತಿದ್ರು. ವಿಶೇಷವಾದ ದಿನ ಐತಂತೆ, ಅದು ಯಾವುದಂತ ನಂಗೆ ಗೊತ್ತಿಲ್ಲ. ಬಟ್ ಭಾಳ ಜನ ಬ್ರಾಹ್ಮಿನ್ಸು ಈ ಗುಡಿಗೆ ಜಾಸ್ತಿ ಹೋಗೋದನ್ನು ನಾನು ನೋಡಿದ್ದೀನಿ.
ಸೊ ಅಲ್ಲಿ ಈ ತ್ರಿವೇಣಿ ಸಂಗಮದ ಹತ್ರ ಜಾಸ್ತಿ ಪೂಜೆಗಳು ಮಾಡ್ತಿರ್ತಾರೆ. ಅಲ್ಲಿಂದನೇ ನೋಡಿಕೊಂಡು ಈಗ ಜಸ್ಟ್ ನಾವು ಗುಡಿಗೆ ಹೊಂಟೀವಿ. ಗುಡಿಗೆ ಹೋಗ್ಬೇಕಾದ್ರೆ ಇಲ್ಲೊಂದು ಭಸ್ಮ ಗುಡಿ ಅಂತ, ಭಸ್ಮ ಗುಡ್ಡ ಅಂತ ಸಿಗ್ತದೆ ನಿಮ್ಗೆ ಅಲ್ಲಿ. ಭಸ್ಮ ಗುಡ್ಡ ಅಂದರೆ ಹಿಂದಕ್ಕೆ ಎಲ್ಲ ಭಾಳ ಯಜ್ಞಗಳು ಮಾಡ್ತಿದ್ರಂತ. ಆ ಯಜ್ಞಗಳು ಮಾಡಿದಾಗ ಆ ಯಜ್ಞದ ಭಸ್ಮ ಇನ್ನೂ ಅಲ್ಲಿ ಸಿಗುತ್ತಾ ಅಂತ ಹೇಳಿ ಒಂದು ನಂಬಿಕೆ. ಅದಕ್ಕೆ ಭಸ್ಮ ಗುಡ್ಡ ಅಂತ ಕರೀತಾರೆ. ಅಲ್ಲಿ ಹೋದ್ಮ್ಯಾಗ ಭಸ್ಮ ಅಂದರೆ ಅಲ್ಲಿ ಇರೋಂಥ ಏನು ಮಣ್ಣದಲ್ಲ, ಅದು ಪೂರ್ತಿ ಯಾವಾಗೂ ಸುಟ್ಟಂಗಿರುತ್ತೆ. ಅದು ಮಾಮೂಲು ಮಣ್ಣು ಥರ ಇರೋಂಗಿಲ್ಲ. ಅದನ್ನು ತಂದು ಎಲ್ಲರೂ ಮನೆಗೆ ಇಟ್ಕೋತಾರೆ, ತಿನ್ನೋರು ತಿಂತಾರೆ. ಸೊ ಅದನ್ನು ಇಲ್ಲಿಂದ ಜನರು ಪೂಜೆ ಮಾಡ್ಲಿಕ್ಕೆ ತೊಗೊಂಡು ಹೋಗ್ತಾರೆ. ಇಲ್ಲಿನೂ ಕೂಡ ಪೂಜೆಯನ್ನು ಮಾಡಿಸೋರು ಪೂಜೆ ಮಾಡ್ತಾರೆ ಅಲ್ಲಿ. ಸೊ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಭಾಳ ಅಂದರೆ ಮಹಾರಾಷ್ಟ್ರ ಕಡೆ ಜನನೇ ಜಾಸ್ತಿ ಇದ್ರಲ್ಲಿ. ಮಹಾರಾಷ್ಟ್ರ ಕಡೆ ಜನನೇ ಜಾಸ್ತಿ. ಅಲ್ಲಿಂದ ಜನ ಬರೋದು, ಪೂಜೆ ಮಾಡೋದು. ಈ ಮಹಾರಾಷ್ಟ್ರ ಅಂದರೆ ನಾಗ್ಪುರ್, ಕೊಲ್ಹಾಪುರ್ ಕಡೆಯಿಂದನೂ ಜನ ಬರ್ತಾರೆ ಇಲ್ಲಿ. ಸೊ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಗುಡ್ಡ. ಇದು ಮಣ್ಣು ಒಂಥರ ರೀತಿ ಬೇರೆನೇ. ಇದು ಮಾಮೂಲು ಇದ್ರ ಥರ ಇರೋಂಗಿಲ್ಲ. ಇದು ಪೂರ್ತಿ ಆ ಗುಡ್ಡ ಅಂದರೆ ಪೂರ್ತಿ ಯಜ್ಞ ನಡೆದಂಥ ಒಂದು ಗುಡ್ಡ ಅಂತ ಹೇಳ್ತಾರೆ ಅಲ್ಲಿ. ಇಲ್ಲಿ ನೋಡ್ರಿ, ನನ್ನ ದೆವ್ವಗಳನ್ನೆಲ್ಲ ನೋಡ್ರಿ, ಹೆಂಗೆ ಮೇಲೆ ಮಹಿಳೆಯರು ಕುಂತು ಚೀರಾಡ್ತಿರ್ತಾರೆ, ಒದರಾಡ್ತಿರ್ತಾರೆ. ಬೇಡ. ಆಮೇಲೆ ಅಲ್ಲಿ ಎಷ್ಟು ರಶ್ ಇತ್ತು ಅಂದರೆ, ಇದು ಮೇನ್ ಗುಡಿ, ಗುಡಿದ ಸುತ್ತ ಲೈನ್ ಎಲ್ಲ ಹಚ್ಚಿರೋಂಥ ಜನ ನೋಡ್ರಿ ಎಷ್ಟು ರಶ್ ಇದೆ ಅಂತಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗೆ ಉಮಾ ನಮ್ಮ ಫ್ರೆಂಡ್ ಬಂದಿದ್ರಲ್ಲ, ಅವರು ಬ್ರದರ್ ಒಬ್ರಿಗೆ ಪರಿಚಯಸ್ಥರಿದ್ರಂತ, ಅವ್ರು ಕರ್ಕೊಂಡೋಗಿ ಒಳಗಡೆ ನಮ್ಗೆ ಮೇನ್ ಗುಡಿ ಒಳಗಡೆನೆ ಬಿಟ್ಟು ಅಲ್ಲಿಂದನೇ ಪೂಜೆ ಮಾಡಿಸಿದ್ರು. ಸೊ ಎಲ್ಲರೂ ನಾವಲ್ಲಿ ಗುಡಿಗೆ ಪೂಜೆ ಮಾಡ್ಕೊಂಡು ಬಂದ್ವಿ.
ನೀವು ಏರ್ಸಿ. ನಾನಾವಿಧ ಪರಿಮಳ ಸಮರ್ಪಯಾಮಿ. ಆರತಿ ಮಾಡಿ. ಸ್ವಾಮಿ ಆರತಿ ಮಂಗಲ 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 ಮಂಗಲ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಇದು ಈ ಒಂದು ಜಾಗದ ಒಂದು ಇದು. ನೀವು ಗುರುಬಲ ಬೇಕು, ಗುರುವಿನ ದರ್ಶನ ಪಡಿಬೇಕು ನಿಮಗೆ ಅಂತಂದರೆ ನೀವು ಇಲ್ಲಿ ಒಂದು ಸತಿ ಬಂದು ವಿಸಿಟ್ ಮಾಡಿ ಹೋಗಬೇಕು. ಸೊ ಇದು ನಿಮ್ಗೆ ಸಾಕಷ್ಟು ಜನ ಹೇಳ್ತಾರೆ ಈ ಒಂದು ಗುಡಿ. ಸರ್ ನಾನು ಹಿಂಗೆ ನಿಂತಿರೋದು ಶರಣ ಬಸವೇಶ್ವರ ಗುಡಿ ಹತ್ರನೇ. ಸೊ ನಿಮಗೆ ನಾನು ಈ ವಿಡಿಯೋದ ಒಂದು ಪೂರ್ತಿ ಇದನ್ನು ಮಾಹಿತಿಯನ್ನು ಕೊಟ್ಟಿದ್ದೀನಿ ಅನ್ಕೋತೀನಿ. ಸೊ ನಿಮಗೂ ಏನಾರು ಬೇಕಾ, ದೇವರದ ದರ್ಶನ ಮಾಡಬೇಕೇನಾಗಿದ್ರೆ ಒಂದು ಸತಿ ದತ್ತಾತ್ರೇಯ ದೇವಸ್ಥಾನವನ್ನು ವಿಸಿಟ್ ಮಾಡಿರಿ ಗಾಣಗಾಪುರದ ಹತ್ರ.